ಮಮ್ಮ ಚೈನ್ ತಗೊಂಡಿದ್ದಾರೆ, ಇಸ್ಕೋ ಬಂಗಾರಿ. ಸೊ ಬ್ಯೂಟಿಫುಲ್, ಸಕ್ಕತ್ತಾಗಿದೆ. ನನಗೆ ಹೆವಿ ಹೆವಿ ಬೇಡ ಅಂತ. ಇದು
86.
ಬ್ಲ್ಯಾಕ್ ಬೇಡ ಅಂತ ಅನ್ಕೊಂಡಿದ್ದೆ. ಅಲ್ಲ, ಕ್ರಿಸ್ಟಲ್.
ಕ್ರಿಸ್ಟಲ್ ಶೈನ್ ಇದೆಯಲ್ಲ, ಸ್ಟೋನ್, ವೈಟ್ ಸ್ಟೋನ್.
ಇದೇ ಇಷ್ಟ ಆಗ್ತಾ ಇದೆ.
ಫಸ್ಟ್ ಒನ್ ಚೆನ್ನಾಗಿ.
ಅಲ್ಲಿಲ್ಲ ಆಯ್ತಾ, ಗೃಹ ಪ್ರವೇಶ ಎಲ್ಲ ಮುಗಿದ್ ಬಿಡ್ಲಿ ಅಂತ ಹೇಳ್ದೆ. ಇದು ತೊಗೊಳ್ತೀನಿ ಅನ್ಸುತ್ತೆ, because ನನ್ನ ಚಾಂದ್ ಬಾಲಿಗೆ ಮ್ಯಾಚ್ ಆಗುತ್ತೆ ಮಮ್ಮಿ. ರೆಡ್ ಆ್ಯಂಡ್ ಗ್ರೀನ್ ಎರಡೂ ಸ್ಟೋನ್ಸ್ ಇದೆ ಇದು. ಸೊ ನಂಗೆ ಇಷ್ಟ ಆಗ್ತಾ ಇರೋದು.
ಹೇಳಿ ಮೇಡಮ್.
ವಾಚ್ ತೊಗೊಳ್ಳಿ, ನಂಗೆ ನೆಕ್ಲೆಸ್ ಕೊಡಿ.
ಆಯ್ತು ಮೇಡಮ್, ಡನ್, ಅಷ್ಟೇ ತಾನೆ?
ನಿಮ್ಗೆ ಅಷ್ಟು ಇಷ್ಟ ಆಗಿದೆ ಅಲ್ವಾ, ತೊಗೊಳ್ಳಿ, ನೀವೇ ಇಟ್ಕೊಳ್ಳಿ. ನಂಗೆ ಆ ನೆಕ್ಲೆಸ್ ಕೊಟ್ಬಿಡಿ ಹಾಗಾದ್ರೆ.
ಸಖತ್ತಾಗಿದೆ.
ಇವಾಗ ಹೇಳಿ.
ಈ ಸ್ಟೋನ್ಸ್ ಇರೋದೆಲ್ಲ ಇಷ್ಟ ಆಗುತ್ತೆ ನನಗೆ. ಇಲ್ಲೂ ಸ್ಟೋನ್ ಇದೆ. ಕದಮ್ಮ, ಸ್ಟೈಲಾಗಿ ಹೇಗೆ ನಿಂತ್ಕೋತೀರಾ ತೋರಿಸಿ. ಹಂಗ ವಾ. Everyone, welcome back to my YouTube channel. ಎಲ್ಲರೂ ಹೇಗಿದ್ರ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ರ ಅನ್ಕೊಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀನಿ. ನಾವಿವಾಗ ಎಲ್ಲಿದ್ದೀವಿ ನೋಡಿ, ಪ್ರವೀಣ್ ಜುವೆಲರ್ಸ್ ಅಂತ. ಸರಿ ಬನ್ನಿ, ಏನೇನು ತಗೊಳ್ತಾ ಇದ್ವಿ ಐಡಿಯಾ ಇಲ್ಲ ಇನ್ನು. ಶಾಪ್ ಪ್ರವೀಣ್ ಜುವೆಲರ್ಸ್ ಅಂತ. ನನ್ನ ತಾಲಿ ಚೈನ್ ಇಲ್ಲೇ ಮಾಡಿಸಿದ್ದು ಆ್ಯಂಡ್ ಜುಮ್ಕಿ ಎಲ್ಲನೂ ಇಲ್ಲೇ ತೊಗೊಂಡಿದ್ದು. ಅಲ್ಲಿ ಅಮ್ಮಮ್ಮ. Hello hello hello.
ಅವ್ರನ್ನ ಕರ್ಕೊಂಬಂದು ಕರ್ಕೊಂಬಂದು ಮಾಡಿಸ್ತಾರೆ.
So ನಾನು ಲಾಸ್ಟ್ ಟೈಮ್ ಎಲ್ಲನೂ ಏನೇನೋ ತೊಗೊಳಕ್ಕೆ ಬಂದಿದ್ದಾಗ ನಮ್ಮದು ವೀಡಿಯೋ ಮಾಡಲ್ಲ ನೀವು ಅಂತ ಇದ್ರು. ಸೊ ಇವತ್ತು ಬ್ಲಾಗ್ ಮಾಡ್ಕೊಳ್ತಾ ಇದ್ದೀನಿ.
ತಗೋಪ ದೇವ್ರ ತಾಲಿ ಪಾಪ. ಗೊತ್ತಾ, ಇವಾಗ ನೋಡಿ ಚಿನ್ನದ್ದು. ಇವಾಗ ತಾಲಿ ಕಟ್ಟಾಗೋಗಿದೆ.
ಸೊ ನನ್ನ ತಾಲಿ ಚೈನ್ ಇದೇನೆ, ಪಕ್ಕದ್ದು ಲಕ್ಷ್ಮಿ ಕಾಸು ಒಂದು ಕಟ್ಟಾಗೋಯ್ತು.
ಚಿಕ್ಕದು. ಹ್ಞೂ.
ಏನು ಮಾತ್ರ ಇಲ್ಲಿ ಮಾಡಿಸಿದ್ದು. ತಾಳಿ ಕಾಸೆಲ್ಲ ಮುಂಚೆನೇ ತೊಗೊಂಡಿದ್ದು ಬೇರೆ ಕಡೆ. ಚಿನ್ನದ ಕಂಬಿ ಇದೆ, ಇವಾಗ ಅದು ಕಟ್ ಮಾಡಬೇಕಾಗತ್ತೆ ಅನ್ಸುತ್ತೆ, ಗೊತ್ತಿಲ್ಲ ಯಾವ್ದು ಬೇಕು ನೋಡು.
ಗೋಲ್ಡ್ ಸರ್ವಿಸ್ ಇಲ್ಲೇ ಇದೆ.
ದೇವರು ನೀವೇ ನಮಗೆ.
ಮಮ್ಮ ಚೈನ್ ತೊಗೊಂಡಿದ್ದಾರೆ, ಇಸ್ಕೋ ಬಂಗಾರಿ. ಮಮ್ಮದಲ್ವಾ ಅದು? Take it.
ವಾ.
ಈಗ ಓಪನ್ ಆದ್ರೂ ಆಮೇಲೆ ಮತ್ತೆ ಹಾಕುವಾಗ ಅದು ಕಷ್ಟ ಇದೆ. ಹುಷಾರಾಗಿ ತೆಗ್ದಿದ್ದಾರೆ, ಹಾಕೋವರೆಗೂ ಇನ್ನೂ ಏನು ಹೇಳಕ್ಕಾಗಲ್ಲ.
ಅವ್ರನ್ನ ತೋರ್ಸೆ. ಎಲ್ಲರಿಗೂ ಈ ಥರ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಪ್ರವೀಣ್ ಜ್ಯುವೆಲರ್ಸ್ ಬನ್ನಿ.
ಇಲ್ಲ, ಹೊಸ ಒಡವೆ ತಗೊಳಕ್ ಬನ್ನಿ. ಅವ್ರು ನನ್ನ ಬೈಕೋತಾ ಇದ್ದಾರೆ ಅವಾಗಿಂದ.
100%.
ನಾನು ಹೊಸದೆಲ್ಲ ತಗೊಂಡಿದ್ದ ಟೈಮಲ್ಲಿ ಬ್ಲಾಗ್ ಮಾಡ್ತಿರ್ಲಿಲ್ಲ.
ಮತ್ತೆ ಇದೇ ತಗೋ.
ಇದೇ ಚೆನ್ನಾಗಿದೆ ಮಮ್ಮಿ, I like it.
ಇದೇ ಚೆನ್ನಾಗಿದೆ, ಇದು ಸೂಟ್ ಆಗುತ್ತೆ.
ಇದಕ್ಕಿಂತ ದೊಡ್ಡದೇನು ಬೇಡ ಮಮ್ಮಿ, this is nice.
ಇದೇನು ದೊಡ್ಡದು?
ಸೊ ಬ್ಯೂಟಿಫುಲ್, ಸಕ್ಕತ್ತಾಗಿದೆ.
ಮಗು ತಗೊಳ್ಳಿ.
ಇದು ತಗೊಳ್ಳ, ಇದು ತಗೊಳ್ಳ.
ಇಲ್ಲ, ಚೆನ್ನಾಗಿದೆ. ಮತ್ತೆ ಚೇಂಜ್ ಮಾಡ್ಬೇಡ ಪ್ಲೀಸ್, ನಂಗೆ ಇಷ್ಟ ಆಗಿದೆ.
ಮಾತು ನೋಡ್ಬಾ.
ಇವಾಗ ಶಾರ್ಟ್ ಕರಿಮಣಿ ನೋಡ್ತಾ ಇದೀನಿ. ಎಲ್ಲ ಹೆವಿ ಹೆವಿ ಇಟ್ಕೊಂಡಿದ್ದಾರೆ, ನನಗೆ ಹೆವಿ ಹೆವಿ ಬೇಡ ಅಂತ ಇದು ಒಂದು ಸೈಡಲ್ಲಿ ಇಟ್ಟಿದ್ದೀನಿ.
ಇದು ನೋಡಿ, ಇದು ಬೇಡ ಅಂದ್ರೆ ಇದಕ್ಕೆ ಅದು ಹಾಕ್ಬಿಡ್ತೀನಿ.
ನೋ, ಇಲ್ಲ ಅನ್ನಿಸ್ತಿಲ್ಲ.
ಇಲ್ಲ, ಈ ಕಡೆ
ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಇಲ್ಲ, ಕರೆಕ್ಟಾಗಿದೆ.
ಸಖತ್ತಾಗಿ ಕಾಣಿಸ್ತಾ ಇದೆಯಾ?
ನಿಂದು ಮೇಲೆ ಕೆಳಗಡೆ ಚುಚ್ಚೈತೆ, ಅದಕ್ಕೆ ಹಂಗ.
ವಾಲೆ ವಾಲೆ
ಚೈನ್ ಈಚೆ ಬಿಡು, ಒಂದು ನಿಮಿಷ ಈಚೆ ಬಿಡು ಚೈನ್. ಅಷ್ಟು ದೊಡ್ಡ ಚೈನ್ ತಗೊಂಡು
ಇನ್ನೊಂದು ದೊಡ್ಡದೊಂದು 58 ಗ್ರಾಮ್ ಚೈನ್ ಇತ್ತಲ್ಲ, ಅದ್ರ ಮೇಲೆ 30 ಗ್ರಾಮ್ ಹಾಕಿದ್ರೆ ಚೈನ್.
ಎಷ್ಟಿದು?
80 80 ಎಷ್ಟಿದೆ?
86.
86.
ರಿಂಗ್ ರಿಂಗ್ ರಿಂಗ್
ಇರೋದನ್ನೇ ದಪ್ಪ ಹಾಕೊಳ್ಳಲ್ಲ ಅಂತ ಹಾಕೊಳ್ಳಲ್ಲ, ಇದನ್ನ ಇಟ್ಕೊಂಡು ಅದು ಎತ್ತಿಡ್ತೀಯ?
ಎಲ್ಲಮ್ಮ ಅದು
ಸಖತ್ತಾಗಿ ಕಾಣಿಸ್ತಿದೆ.
ಚೆನ್ನಾಗಿ ಕಾಣಿಸ್ತಾ ಇದೆ, ಬಟ್ ನನಗೆ ಬ್ಲ್ಯಾಕ್ ಬೇಡ ಅಂತ ಅನ್ಕೊಂಡಿದ್ದೆ. ಓ, ಇದು ಕರಿಮಣಿ ಅಲ್ಲ, ಕ್ರಿಸ್ಟಲ್ಲ.
ಹಾ ಹಾ ಕ್ರಿಸ್ಟಲ್ ಶೈನ್ ಇದೆಯಲ್ಲ, ಸ್ಟೋನ್, ವೈಟ್ ಸ್ಟೋನ್ ಹೆಂಗ್ ಶೈನ್ ಇದೆ, ಆ ಕ್ರಿಸ್ಟಲ್ ಹಂಗೆ ಶೈನ್ ಕೊಡುತ್ತೆ. ಆಟೋಮೆಟಿಕ್ ರೊಟೇಟ್ ಆಗುತ್ತೆ, ಲೈಟ್ಗೆ ಶೈನ್ ಕಾಣುತ್ತೆ.
ಲುಕಿಂಗ್ ನೈಸ್, ಸಖತ್ತಾಗಿ ಕಾಣಿಸ್ತಾ ಇದೆ.
ಮುಂದೆ ಪೂರ್ತಿ ತೋರಿಸ್ಬಿಡಿ.
ಇದು ನೆಕ್ಲೆಸ್ ಹಾಕೊಂಡಂಗೆ ಇದೆ.
ಎಕ್ಸ್ಚೇಂಜ್ ಮಾಡಿ.
ನೆಕ್ಲೆಸ್ ಕೊಡ್ತಾರೆ ಅಮ್ಮ.
ಸೊ ಚೈನ್ಗೆ ಆ ಪೆಂಡೆಂಟ್ ಚೇಂಜ್ ಮಾಡೋಣ ಅನ್ಕೊಂತೇನೆ, because ನಂಗೆ ಪಿಕಾಕ್ ಇಷ್ಟ ಆಗಿಲ್ಲ.
ಅದು ಇನ್ನೂ ಚಿಕ್ಕದು, ಒಂದು ವರ್ಷ ಆಗುತ್ತೆ.
ನೆಕ್ಲೆಸ್
ಸೊ ಇದು ಎರಡರಲ್ಲಿ ಯಾವ ಪೆಂಡೆಂಟ್ ಅಂತ ಗೊತ್ತಾಗ್ತಿಲ್ಲ. ಮಮ್ಮಿಗೆ ರಾಹುಲ್ಗೆ ಇನ್ಫಿನಿಟಿ ಇಷ್ಟ ಆಗಿದೆ, ನನಗೆ ಇದಿಷ್ಟ ಆಗ್ತಾ ಇದೆ.
ಹೇಳಲ್ಲ
ಇನ್ಫಿನಿಟಿ is too big ಅನ್ನೋ ಥರ.
ಅಪ್ಪ, ಅಮ್ಮ, ತಾತ, ಶಾರದಾ, ಅಜ್ಜಿ ಎಲ್ಲ ಶಾರದಾ, ಶಾರದಾ ನೆಕ್ಲೆಸ್.
ಅಷ್ಟೇ.
ನಿಮ್ಗೆ ಯಾರಿಗೆ ಯಾವ್ದು ಇಷ್ಟ ಆಯಿತು ನಂಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಬಟ್ ಇವಾಗ ಒಂದು ಡಿಸೈಡ್ ಮಾಡಿ ತೊಗೊಂಡ್ಬಿಟ್ಟಿರ್ತೀನಿ ನಾನು. ಇದೇ ಇಷ್ಟ ಆಗ್ತಾ ಇದೆ. I don't know, I'm confused.
Infinity ಬೇಕು ಅಂತ ಇದ್ದಾರೆ, ಇನ್ಫಿನಿಟಿ
Infinity ಚಿಕ್ಕದು ಬೇಕಿತ್ತು, this is too big.
ಮತ್ತೆ ಅದು ತಗೋ ಮೇಲ್ಗಡೆ.
ರಾಹುಲ್ ಇವಾಗ ನೋಡು, ಎರಡು ಒಟ್ಟಿಗೆ ಇಟ್ಟಿದ್ದಾಗ ಯಾವ್ದು ಚೆನ್ನಾಗಿದೆ?
ಕಂದ ನೀನೇ ಇಳ್ತೀಯ, ಅದಕ್ಕೆ ಇಳಿತೀಯ, ಅದಕ್ಕೆ ಇಳಿತೀಯ, ಅದಕ್ಕೆ.
ನಿಮಗೆ ಯಾರಿಗೆ ಯಾವ್ದು ಇಷ್ಟ ಆಯಿತು?
ಮೇಡಮ್, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದೇ ಅದೇ.
ನೀವು ಸುಮ್ಮನೆ ಗ್ರಾಮ್ ಜಾಸ್ತಿ ಇರೋದು ಹೇಳ್ಬೇಡಿ,
ಹಾಂ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದೇ ನಮ್ಗೆ ಇಷ್ಟ ಆಗುತ್ತೆ.
ಅದು ತಗೋ.
ಅದೇ ನಮ್ಗೆ ಜಾಸ್ತಿ ಇಷ್ಟ ಆಗುತ್ತೆ.
ಯಾವ್ದು ಚೆನ್ನಾಗಿ ಕಾಣಿಸ್ತಾ ಇದೆ ಹೇಳಿ
ಫಸ್ಟ್ ಒಂದು ತಗೊಳ್ಳಿ ಮೇಡಮ್.
ಫಸ್ಟ್ ಒಂದು ಚೆನ್ನಾಗಿ ಕಾಣಿಸ್ತಾ ಇದೆ.
ಅಲ್ವಾ?
ಅದು ನಮ್ಮದು ಅಲ್ಲ, ನಮ್ಮವರು.
ಇನ್ಫಿನಿಟಿ ಚೆನ್ನಾಗಿದೆ, ಬಟ್ ಟೂ ಬಿಗ್ ಅನ್ಸ್ತದೆ, ಚಿಕ್ಕದಿರ್ಬೇಕಿತ್ತು ಪುಟಾಣಿಯಾಗಿ. ನೋ, ನನಗೆ ಡೈಲಿ ಯೂಸ್ಗೆ.
ನಂಗೆ ಬೇಡ, 10 ಗ್ರಾಮ್ಸಲ್ಲಿ ಕೊಡು ನೀನು.
ಸೊ ನನಗೆ ಇಲ್ಲಿದೆ ಅಲ್ಲ, ಇದನ್ನು
ಅದು ನೋಡು, ಒಳ್ಳೊಳ್ಳೆ ಡಿಸೈನ್ ಇದೆ.
ಈ ಬಳೆ ನಂದು ಖಡ್ಗ ವಾಚ್ ಜೊತೆನೇ ಹಾಕ್ಬೇಕಂತ ನಂಗೆ ಆಸೆ. ಕಾಣಿಸ್ತಾ ಇಲ್ಲ.
ಅಲ್ಲ, ಏನು ತಗೊಳಲ್ಲ ಅಂದ್ಬಿಟ್ಟು ತಾಳಿ ಎರಡಾಯ್ತು, ಕೊಡೋದು ಆಯ್ತು, ಕೊಟ್ಟಿದ್ದಾಯ್ತು.
ಹಾಂ, ಸೊ ಇದು ವಾಚ್ ಜೊತೆನೇ ಹಾಕೋಬೇಕು. ಸೊ ಅದಕ್ಕೆ ರೈಟ್ ಹ್ಯಾಂಡಿಗೆ ಒಂದು ಇರಲಿ ಅಂತ
ಇವಾಗ ಅಲ್ಲಿ ಕೈ.
ತೊಗೊಳಕ್ಕೆ ಇಷ್ಟ ಇರಲಿಲ್ಲ, ಆಯಿತಾ?
ಅಯ್ಯೋ, ಇಲ್ಲ ಇಲ್ಲ ಇಲ್ಲ, ಇದು ಸುಳ್ಳು.
ಗೃಹ ಪ್ರವೇಶ ಎಲ್ಲ ಮುಗಿದ್ ಬಿಡ್ಲಿ ಅಂತ ಹೇಳ್ದೆ. ಕರ್ಕೊಂಬಂದ್ಮೇಲೆ ಆಬ್ವಿಯಸ್ಲಿ ಎಲ್ಲ ತೊಗೊಂಬಿಡೋಣ ಅಂತಾನೆ ಅನ್ಸೋದು ನನಗೆ. ಅದಕ್ಕೆ ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ಒಟ್ಟಿಗೆ ತೊಗೊಳ್ಳೋಣ ಮಮ್ಮಿ. ರಾಹುಲ್ದೂ ಪಾಪ ಓಲೆ ತೊಗೊಳ್ಬೇಕು ಅಂತ ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ವಿ, ಆಗಿರಲಿಲ್ಲ. ಆ್ಯಂಡ್ ಪಾಪುದೂ ಕಾಲ್ದು ಕಡ್ಗ ಕಿತ್ತೋಗಿದೆ ಚಿನ್ನದ್ದು. ಸೊ ಅದು ಹಾಕಿ ಪಾಪುಗೆ ನೆಕ್ಲೆಸ್ ತೊಗೋಬೇಕು ಅಂದ್ಕೊಂಡಿದ್ದೆ. ಎಲ್ಲ ಒಟ್ಟಿಗೆ ತೊಗೊಳ್ತೀನಿ ಮಮ್ಮಿ, ಗೃಹ ಪ್ರವೇಶ ಮುಗ್ದೋಗ್ಲಿ ಅಂತ. ಈಗ ನೋಡಿ, ಮನೆ ನಿಂತು ಏನು ಬೇಡ ಬೇಡ ಅಂತಾಳೆಲ್ಲ ತಗೋತಾ ಇದ್ದಾಳೆ ಅಂತೆ. ನನಗೆ ಒಬ್ಳಿಗೆ ತೊಗೊಳಕ್ಕೆ ಮನ್ಸಾಗಲ್ಲ. ಇವಾಗ ನನ್ನ ಗಂಡನೂ ಟುಕ್ ಸಮಥಿಂಗ್ ಅಲ್ಲ, ನಂಗೆ ಸಮಾಧಾನ ಒಂಥರ.
ಡಸ್ಟ್ಬಿನ್
ಈ ಪೆಂಡೆಂಟೆ ತೊಗೊಳ್ತಾ ಇದ್ದೀನಿ.
ಈ ಪೆಂಡೆಂಟ್ಗೆ ಮ್ಯಾಚಿಂಗ್ ಕೊಡಿ.
ತಗೊಳ್ಳಿ ಮೇಡಮ್.
ಅದೆಲ್ಲ old fashion.
Evergreen piece madam, old ಇಲ್ಲ. ಒಂದ್ಸಲ ಕೈ ಹಾಕಿ.
ಎಷ್ಟು ಗ್ರಾಮು?
ರೀಲ್ ಮಾಡಿ ಸೋ ಎಲಿಫೆಂಟ್ ಏನು ಹೇಳ್ತಾರಲ್ಲ, ಸೋ ಎಲಿಫೆಂಟ್
ಪೋಚುಮ್ಮ, ಪೋಚು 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 ಪೋಚು. ಜೋ ಜೋ ಲಾಲಿ.
So beautiful, so elegant ಅಂತ. ಸೊ ಅದೊಂದು ಇಷ್ಟ ಆಗಿದೆ ನನಗೆ. ಇದಲ್ವ ನೋಡಿದ್ದು? ಎಸ್, ಇದೊಂದು ನಂಗೆ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಇದು ತೊಗೊಳ್ತೀನಿ ಅನ್ಸುತ್ತೆ, because ನನ್ನ ಚಾಂದ್ ಬಾಲಿಗೆ ಮ್ಯಾಚ್ ಆಗುತ್ತೆ ಮಮ್ಮಿ.
ಇದಿಷ್ಟು ಚೆನ್ನಾಗಿದೆ.
ರೆಡ್ ಆ್ಯಂಡ್ ಗ್ರೀನ್ ಎರಡೂ ಸ್ಟೋನ್ಸ್ ಇದೆ ಇದು.
Okay, done.
Crystals ಅಂತಾರೆ ಇದು.
ಹ್ಞೂ,
because ಇದೆಲ್ಲ ಆಲ್ಮೋಸ್ಟ್ ನನ್ನ ಇರೋ ನೆಕ್ಲೆಸ್ ಥರನೇ ಅನಿಸುತ್ತೆ.
ಒಂಚೂರು ಬೇಡ ಬಿಡು.
ಬಿಡ ಬೇಡ, ಕನ್ಫ್ಯೂಷನ್ ಪಾರ್ಟ್ ಎಲ್ಲ.
ನಂದು ಚಾಂದ್ ಬಾಲಿಗೆ ಮ್ಯಾಚ್ ಆಗುತ್ತೆ ಅಂತ I am going for this. ಈ ಮೂರಲ್ಲಿ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ನನ್ನ ಲಾಂಗ್ ಚೈನ್ ಮ್ಯಾಚಿಂಗ್ ಎಲಿಫೆಂಟ್ಸ್ ಇದೆ ಇದರಲ್ಲಿ.
खूब है मोबाइल रोज रोज लेना, रोज यूट्यूब
ಇದರಲ್ಲೂ ಎಲಿಫೆಂಟ್ ಇದೆ. ಸೊ ನನ್ನ ಲಾಂಗ್ ಚೈನಿಗೆ ಮ್ಯಾಚ್ ಆಗುತ್ತೆ.
ಇಲ್ಲ.
मालूम ही नहीं।
ಹಾಂ,
ಸೊ ನಂಗೆ ಇಷ್ಟ ಆಗ್ತಾ ಇರೋದು
ಹ್ಞೂ.
ಇದು. ಡಿಫ್ರೆಂಟ್ ಆಗಿದೆ ಡಿಸೈನ್ ಪ್ಯಾಟ್ರನ್.
ಅಲ್ಲ, ಬಿಲ್ಲು ಬಂದ ತಕ್ಷಣ ಕೊಟ್ಟು.
ಎಲಿಫೆಂಟ್ದು ಒಂದ್ಸತಿ ಹಾಕಿ ನೋಡ್ತೀನಿ, because ನನ್ನ ಲಾಂಗ್ ಚೈನಿಗೆ ಮ್ಯಾಚ್ ಆಗುತ್ತೆ ಅದು.
ಬರ್ಲಿ, ಎಲ್ಲ ಬೇಡ ಬೇಡ, ದೊಡ್ಡೋದ್ರು ಪರವಾಗಿಲ್ಲ.
Pineapple, watermelon ಯಾವ್ದು?
ತಗೋಬೇಡ, ತಗೋಬೇಡ,
ಸೊ ಇನ್ನೊಂದು ಎಲಿಫೆಂಟ್ ಇದೇನೆ.
ತಗೋಬೇಡ, ತಗೋಬೇಡ.
ಇದು ಇಷ್ಟ ಆಯಿತು. ವೈಟ್ ಆ್ಯಂಡ್ ಗ್ರೀನ್ ಇದೆ, ಇಲ್ಲಿ ರೆಡ್ ಸ್ಟೋನ್ಸ್ ಇದೆ.
मन तो आते नहीं देखता अरे डायरेक्ट निशानी चाल काम काज
So I think I go with this. ನಂಗೆ ವೈಟ್ ಇರೋದು ಒಂಥರ ಇಷ್ಟ ಆಗ್ತಾ ಇದೆ.
हमारा पावर खाली एक ही बतानो।
ಏನಂತೀಯಮ್ಮ?
ಇದು ಚೆನ್ನಾಗಿದೆ.
ಅಲ್ವಾ?
बीच में रखा है फर्स्ट मतलब बीच में लगाओ।
ಇದು ಬಳೆ ಕೊಟ್ಬಿಡಪ್ಪಿ, ಅವ್ರಿಗೆ ಮಾಡಿಕೊಡ್ತಾರೆ. ನೀವು ಡಿಸೈನ್ ಎತ್ಕೊಂಬಿಡಿ ಅಷ್ಟೆ.
ಆ್ಯಂಟಿಕ್ ಅವ್ರಿಗೆ ನನ್ನ ವಾಚ್ ಇಷ್ಟ ಆಗಿಬಿಡಿದೆ. ಸೊ ಸರಿ, ನನ್ನ ವಾಚ್ ತೊಗೊಳ್ಳಿ, ನನಗೆ ಒಂದು ನೆಕ್ಲೆಸ್ ಕೊಡಿ ಅಂತ ಕೇಳ್ತಾ ಇದ್ದೀನಿ.
क्या करो, माइनस करो, 2577 माइनस 8 करो।
ಹಾಂ ಭಯ
ಮಾತಾಡೋ ಇಲ್ಲಿ.
ಹೇಳಿ ಮೇಡಮ್.
ವಾಚ್ ತೊಗೊಳ್ಳಿ, ನಂಗೆ ನೆಕ್ಲೆಸ್ ಕೊಡಿ.
ಆಯ್ತು ಮೇಡಮ್, ಡನ್. ಅಷ್ಟೇ ತಾನೆ?
ನಿಮ್ಗೆ ಅಷ್ಟು ಇಷ್ಟ ಆಗಿದೆ ಅಲ್ವಾ, ತೊಗೊಳ್ಳಿ, ನೀವೇ ಇಟ್ಕೊಳ್ಳಿ.
ಸಕ್ಕತ್ತಾಗಿದೆ.
ನಂಗೆ ಆ ನೆಕ್ಲೆಸ್ ಕೊಟ್ಬಿಡಿ ಹಾಗಾದರೆ.
ಏ
ನಿಜವಾಗ್ಲೂ ಮೇಡಮ್, ಸಕ್ಕತ್ತಾಗಿದೆ.
ಇವಾಗ ಹೇಳಿ,
ಯೂಸ್ ಮಾಡಿದ್ದೀರಾ ಅಂತಾನೂ ಅನ್ಸಲ್ಲ.
ಇವಾಗ ಹೇಳಿ.
ಹೇಳಿ ಮೇಡಮ್, ನೀವು ಹೇಳಿ.
ಸೊ ಅವ್ರಿಗೆ ಸಕ್ಕತ್ತಾಗಿದೆ, ಸಕ್ಕತ್ತಾಗಿದೆ.
ನಾನು ತೊಗೊಂಡ್ಬಿಡ್ತೀನಿ ಇದನ್ನ.
ಅವ್ವ ಬಂದಾಗಿಂದ ನನ್ನ ವಾಚ್ ಫೋಕಸ್ ಆಗ್ತಾಯಿಲ್ಲ.
ವಾಚ್ ಸಕ್ಕತ್ತಾಗಿದೆ, ನಿಜವಾಗ್ಲೂ ಸಕ್ಕತ್ತಾಗಿದೆ. ಬರ.
This is how my watch is.
ಅವರು extra ಈಗ ನೀನು WhatsApp download ಹಿಡ್ಕೊಂಡು
ಪಾಪುಗೆ ನಿದ್ದೆ ಬಂದ್ಬಿಟ್ಟಿತ್ತು.
ಕರೆಮಣಿ
ಈಗ ರಾಹುಲ್ ಡ್ಯಾಡ್ ಜಾಬ್ ಶುರು ಆಗಿದೆ, ಮಲಗಿಬಿಟ್ಟಿದ್ದಾಳೆ ಕಂದಮ್ಮ.
ಎಲ್ಲ ಬರ್ದಿದ್ದಾರೆ ತಗೋ ಇದು.
ಬರ್ದಿದ್ದಾರಾ?
ಮೇಡಮ್, ಫುಲ್ ಡೇ ವಿಡಿಯೋ ಮಾಡ್ತೀರಾ, ಚಾರ್ಜ್ ಖಾಲಿ ಆಗಲ್ಲ.
ಇಲ್ಲ, ನಂದು ಫೋನ್ ತುಂಬ ಚೆನ್ನಾಗಿದೆ, ಬ್ಯಾಟ್ರಿ ಏನು ವೀಕ್ ಆಗಿಲ್ಲ.
ಏ, ಇವಾಗ ಕಮ್ಮಿ ಹೋಗಿದೆ. ಅರೆ
ಇದು ಇದು ಲೆಸ್ ಮಾಡಬೇಕು.
ಫುಲ್ ಡೇ ಮಾಡಲ್ಲ.
ಬರಲ್ಲ ಅದು. ಡಾಲರ್ ಯಾವ್ದು ಇದೆ ಹಾಕ್ಲಾ?
ಆಯಿತು ಅಂದರೆ ಕಾಫಿ ಕೊಡ್ತಾರೆ, ಟಿಫನ್ ಕೊಡ್ತಾರೆ, ಊಟ ಕೊಡ್ತಾರೆ.
ಇಲ್ಲೇ ಬೇಕಾದ್ರೆ ಮ್ಯಾಟ್ರೆಸ್ ಹಾಕೊಂಡ್ಬಿಡೋದು ಆಲ್ರೆಡಿ ಒಂದು ಒಬ್ರು
ನೀವು ನಮ್ಮ ಅಲ್ಲಿ ಮಲಗಿದ್ದಾರೆ ಮೇಡಮು, ತೋರ್ಸಕ್ಕೆ ಕಾಣಿಸ್ತಾ ಇಲ್ಲ ಕಂದಮ್ಮ. ಶಾರ್ಟ್ ಚೈನ್ ಇದೇನೆ.
ಊರ್ದು ಎಲ್ಲ ಚಿಕ್ಕ ದೊಡ್ಡಪ್ಪ ಮಕ್ಕಳ ಆ ಥರ ಇಲ್ಲ.
ಏ ಇಲ್ಲಿ ಮಮ್ಮಿ.
ಮತ್ತೆ ಅಂದ್ರೆ ಊರು ಇಲ್ದು ಒಂದೇ ಟೌನ್ ಅವ್ರು ಒಂದೇ ಟೌನ್.
ಸೊ ನನಗೆ ಈ ಥರ ಸಣ್ಣ ಇದ್ದರೆ ಇಷ್ಟ ಆಗತ್ತೆ, ದಪ್ಪ ಇದ್ದರೆ ಇಷ್ಟ ಆಗಲ್ಲ.
ಇವಾಗ ರಾಜಾಜಿನಗರ ಹೆಂಗೆ ಆ ಥರ.
ಡೈಲಿ ಯೂಸ್ಗೆ ಇಷ್ಟು ಸಣ್ಣ ಚೈನ್ ತೊಗೊಂಡಿದ್ದೆ. ಹುಡುಕಿದ್ರೆ ಇವಾಗೆಲ್ಲೂ ಸಿಗ್ತಾ ಇಲ್ಲ, ಬಟ್ ಇವಾಗ ಇದು ಒಂದು ಸಿಕ್ಕಿದೆ.
Because trust ಮಾಡೋಕ್ಕಾಗಲ್ಲ ಅಂತ ಹಂಗೆ ಮಾಡೋದ. ಎಲ್ಲಿ, ಯಾವ ಊರು?
ನಾನು ಸೆಲೆಕ್ಟ್ ಮಾಡಿರೋ ಪೆಂಡೆಂಟ್ ಅಟ್ಯಾಚ್ ಮಾಡ್ತಾ ಇದ್ದಾರೆ, ನೋಡೋಣ ಹೇಗೆ ಕಾಣುತ್ತೆ.
ರಾಜಸ್ಥಾನ, ಉದಯಪುರ್. ಉದಯಪುರಲ್ಲಿ ಇದೆ.
ಏ ಇದು ಕಿತ್ತೋಗಲ್ಲ.
ಬಟ್ ನೀನು ಇಲ್ಲಿ
ಸೊ ಈ ಬ್ಯಾಂಗಲ್ ಕೊಟ್ಬಿಡ್ತಾ ಇದ್ದೀನಿ, ಹೆಂಗಾಗಿದೆ ನೋಡಿ.
ಓಪನ್ ಆಗ್ಬಿಡುತ್ತಲ್ಲ ಪ್ರೆಸ್ಸಿಂಗು.
GRTಲಿ ತೊಗೊಂಡಿದ್ದು,
ಯಾವುದು?
ಇದೊಂದು ಆಯಿತಾ, ಇದೊಂದು ಆಯಿತಾ,
ಪ್ರೆಸ್ಸಿಂಗು.
11.5 ಗ್ರಾಮ್ಸ್ ಏನೋ ಇದೆ.
ಆಮೇಲೆ ಇದು ಇದು ತಗೊಳಪ್ಪ.
ಒಂದು ನೈಟ್
ಇದು
ಅದು ಥ್ರೆಡ್ ಟೈಪ್ ಇದ್ದಿದ್ರೆ ಚೆನ್ನಾಗಿರೋದು.
ಹಾಕ್ಕೊಂಡು ಮಲಗಿದ್ದು ಎಲ್ಲ ಬೆಂಡಾಗೋಯ್ತು.
ಏನು
ಸ್ಕ್ರೂ ಥ್ರೆಡ್
ಇದು ಕಿತ್ತಾಕು.
ಹೆಲ್ಮೆಟ್ ಅಲ್ಲಿ ಹಾಕೊಂಡು ಹೆಲ್ಮೆಟ್ ಓಪನ್ ಮಾಡಿದಾಗ
ಸೊ ನಂಗೆ ಇದಿಷ್ಟ ಆಯಿತು, ಕ್ಯೂಟ್ ಆಗಿದೆ ಅಂತ.
ಎಷ್ಟಿದೆ ಪ್ರೈಸ್? ಗೋಲ್ಡ್ ಪ್ರೈಸ್ 7,500.
Because ನನಗೆ ಸ್ಟೋನ್ಸ್ ಇರೋದೆಲ್ಲ ಇಷ್ಟ ಆಗುತ್ತೆ.
ತಗಮ್ಮ.
ನನಗೆ ಇಲ್ಲೂ ಸ್ಟೋನ್ ಇದೆ,
7.5.
7,500 1,500 with GST ಇದೆ.
ನನ್ನ ಶಾರ್ಟ್ ಚೈನಲ್ಲೂ ಸ್ಟೋನ್ ಇದೆ, ಇಲ್ಲೂ ಸ್ಟೋನ್ ಇದೆ. I like stones. ಎಲ್ಲ ಸ್ಟೋನ್ಸ್ ತೊಗೊಳಲ್ಲ, ಬಟ್ ನಂಗೆ Stones ಇರಬೇಕು.
7,300 ವಿತೌಟ್ GST.
GST PST ಬರೀ 16,900 ಅಷ್ಟೇನಾ?
ಒಂದು ನಿಮಿಷ ನೋಡಿ, ವಾಪಸ್ ಕೊಡುವಾಗ ನನ್ನ ಬ್ಯಾಂಗಲ್
16,900 ಅಂದರೆ ಅದರಲ್ಲಿ 300 ಜಾಸ್ತಿ ಹೋಗುತ್ತೆ.
ಹ್ಞೂ, ಆಮೇಲೆ 600.
ನಮ್ಮ ಬ್ಯಾಂಗಲ್ ಹೋಯ್ತು.
ಹೋಯ್ತು. ಚೈನು ಅಷ್ಟೇ, ಮಣಿ ಎಲ್ಲ ಕಟ್ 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 ಟಪ್ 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 ಅಂತ ಕಟ್ ಮಾಡಿದ್ದಾರೆ.
ಸರಿನಾ?
2 ಗ್ರಾಮ್ ಇದು.
ಸೊ ಇಲ್ಲಿದೆ ನೋಡಿ, ಫಿಕ್ಸ್ ಆಯಿತು ನಂದು.
ನೋಡ್ಕೊ ಫಸ್ಟು.
ಸೊ ಇದೆ ಪೆಂಡೆಂಟ್ ಚೇಂಜ್ ಮಾಡಿದ್ದು.
ನಾನು
ಇನ್ನೂ ಚೈನ್ ಇದೆ ಹಿಂದೆ, ಇನ್ನೂ ಉದ್ದ ಬೇಕಾದರೂ ಮಾಡ್ಕೋಬೋದು, ಇನ್ನೂ ಟೈಟ್ ಮಾಡ್ಕೋಬೋದು.
ಯಾಕೆ? ಹ್ಞೂ,
ಓಕೆ, ಫೈನಲಿ ಕರಿಮಣಿನೇ ತೊಗೊಂಡ್ಬಿಟ್ಟಿದ್ದೀನಿ.
ಅದಲ್ಲ ಗೋಲ್ಡು. ನನಗಿನ್ನೂ ಕನ್ಫ್ಯೂಸ್ ಇದೆ ನಾನು.
ಓಕೆ, ವೆರಿ ನೈಸ್, ಸಖತ್ತಾಗಿ ಕಾಣಿಸ್ತಾ ಇದೆಯಾ?
ನಾನು ನೋಡಿದೆ.
ತೆಗಿ ಪುಟ್ಟಲ್ಲ, ಪುಟ್ಟ ಪುಟ್ಟ ಕಣ, ಪುಟ್ಟ.
ಪುಟ್ಟ ಅಂದ್ರೆ ಬಾಬು.
18 500.
ನನ್ನ ಹಸ್ಬೆಂಡ್ ಕೂಡ ಪೆಂಡಿಂಗ್ ಇರೋದು ತೊಗೊಂಡ್ಮೇಲೆ I am happy. ನಾನು ಒಬ್ಬಳೇ ತೊಗೊಳಕ್ಕೆ ಸೆಲ್ಫಿಶ್ ಆದ್ನೇನೋ ಅನ್ನೋ ಥರ ಅನಿಸ್ಬಿಡುತ್ತೆ.
18.5 ಗ್ರಾಮ್ ಇದೆ ನಮ್ಮದು. 18.5 ಗ್ರಾಮು.
ಅಮ್ಮ ವೋಕ್ ಅಪ್ ಎದ್ದಿದೆ ಬಂಗಾರಿ. ಇಬ್ರು ಬ್ಲ್ಯಾಕ್ ಬ್ಲ್ಯಾಕ್ ಇವತ್ತು. ತುಂಬ ದಿನದಿಂದ ಪೆಂಡಿಂಗ್ ಇದ್ದಿದ್ದು ನನಗೇನೋ ಒಂಥರ 30 ಆದಮೇಲೆ ಏನೋ ವಯಸ್ಸಾಗೋಗಿದೆ ನನಗೆ ಅಂತ ಏನೋ ತೊಗೊಳೋದು ಬೇಡ ಸಾಕು ಅನ್ನೋ ಥರ ಆಗೋಗಿತ್ತು.
18,500 ಇದೆಯಲ್ಲ, 18,300 ತೊಗೊಳೋದು ಮೇಡಮ್.
ಏನಿದ್ರು ಪಾಪುದು ನೋಡೋಣ, ಇಲ್ಲ ಬೇರೆ ಏನಾದರೂ ಪ್ಲ್ಯಾನ್ಸ್ ಮಾಡೋಣ, ಇದೆಲ್ಲ ಏನು ಬೇಡ ಅನ್ನೋ ಥರ. ಬಟ್ ಅದು ಹೇಗಾಯಿತು ಅಂದರೆ ಎಲ್ಲ ಒಂದೇ ಸರ್ತಿ ಕಿತ್ತೋಗಿ ಹ್ಯಾಡ್ ಟು ಬೈ ಅನ್ನೋ ಥರ ಆಗೋಯ್ತು. ಶಾರ್ಟ್ ಚೈನ್ ಕಿತ್ತೋಗ ಆ್ಯಕ್ಚುಲಿ 2 ಮಂತ್ಸೇ ಆಗ್ತಾ ಬಂತು. ಓ ಚಾಕ್ಲೇಟ್ ನೋ ನೋ.
ನಾನು ಕೈ ಮುಗಿತೀನಿ ಮೇಡಮ್.
ಸೊ ಹಾಗಿದ್ರೆ it's okay ಅಂತ ಸುಮ್ಮನೆ ಇದ್ದೆ. ದೊಡ್ಡದೂ ಹಾಗೆ ಆಗೋಯ್ತು. ಸೊ ಅದು ಹಾಕೊಳ್ಳೋಕೆ ಯಾವ್ದಾದ್ರು ಒಂದು ಹಾಕ್ಕೊಳ್ಳೇಬೇಕಲ್ವಾ, ಅದಕ್ಕೆ ಬಂದು ಒಟ್ಟಿಗೆ ತೊಗೊಂಬಿಡೋಣ ಅಂತ ಹೇಳಿ ನನಗೆ ರಾಹುಲಿಗೆ ಗೊತ್ತಾಗಲ್ಲ ಎಲ್ಲನೂ, ಮಮ್ಮಿ ಇದ್ದರೆ ಬೆಟರ್ ಅಂತ.
ತುಳಸಿ ಮಾಡ್ತೀರಾ? ತುಳಸಿ ಮಾಡಲ್ಲ, ಯಾವ ಎಲ್ಲ ಥರ ಲೆಕ್ಕ ಇದೆ ನಮ್ಮ ಹತ್ರ. ಮಜೂರಿ ಇಜೂರಿ ಎಲ್ಲ ಹಾಕ್ಬಿಡ್ತಾರೆ ನಮ್ಮಲ್ಲಿ.
ಓ ಎಸ್ ಕಂದಮ್ಮ ಕೊಡ್ತೀನಿ, ಮಮ್ಮಿನ ಜೊತೆ ಕರ್ಕೊಂಬಂದ್ವಿ. ಇದು ಕೂಡ ಪಿಯರ್ಸಿಂಗ್ ಮಾಡಿಸಿದ್ದು ಪಾಪುಗೆ ಓಲೆ ಚುಚ್ಚಿಸಿದಾಗ when she was 5 months.
ಏನಾಯ್ತು? Why not?
ಅವಾಗಿಂದ ಓಲೆ ತೊಗೊಳಕ್ಕಾಗಿರಲಿಲ್ಲ.
Why?
So ನಾನು ಅದಕ್ಕೆ ಏನೂ ತೊಗೊಂಡಿರಲ್ಲ, ಅವ್ರದ್ದು ತೊಗೋಬೇಕಲ್ವಾ, ಅಯ್ಯೋ ಏನು ಬೇಡ it's okay ಅನ್ನೋದು.
ಒಂದೇ ಆಸೆ, ಈ ದುನಿಯಾದಲ್ಲಿ ಏನೂ ಆಸೆ ಇಲ್ಲ.
ಈಗ ಸಿಚುವೇಶನ್ ತೊಗೊಳ್ಳೇಬೇಕು ಅನ್ನೋ ಥರ ಆಗೋಯ್ತು.
ರಾಹುಲ್ ನೋಡಿ ಎಷ್ಟಿದೆ ಕ್ಯಾಶು.
ಸೊ ಮಮ್ಮಿನ ಬಾ ಮಮ್ಮಿ ಸ್ವಲ್ಪ ನಮಗೆ ಗೊತ್ತಾಗಲ್ಲ ರೇಟೆಲ್ಲ ಮಾತಾಡಬೇಕಲ್ವಾ, ನಾವು ಬಂದಾಗ ಅವು ಮೋಸ ಹೋಗ್ಬಿಟ್ಟು ಆಮೇಲೆ ವಾಪಸ್ ಬಂದು ಬೈತಾರೆ, ನಮ್ಗೆ ಹೇಳಬೇಕಲ್ವಾ ಯಾಕೆ ನೀವೇ ಹೋದ್ರಿ ಕಮ್ಮಿ ಮಾಡಿಸ್ಬೇಕಿತ್ತು ಅಂತೆಲ್ಲ.
ಬಾವಿ ರೇಟಿಗೆ 93 ತೊಲಾಸ್. ರೇಟ್ ಎಲ್ಲ
ಸೊ ಜೊತೆ ಕರ್ಕೊಂಬಂದ್ಬಿಟ್ರೆ ಬೆಟರ್ ಅಂತ ಮಮ್ಮಿನ ಜೊತೆ ಕರ್ಕೊಂಬಂದ್ವಿ.
ನೀನು ನನ್ನ ಕಂಡ್ರೆ ಹಂಗೇನೆ ಪಾಪ ನೋಡೋದು ನೀನು ಅಷ್ಟೇ ನಾನು.
ಕಂದಮ್ಮ what you want? ತುಂಬ ದೊಡ್ಡದಿದೆ ಓಕೆನಾ, ಬಟ್ ಮಮ್ಮಿ ಬೇಡ ಏನಕ್ಕೆ ಕಾಸು ಹಾಕ್ತೀಯ ಅದಕ್ಕೆಲ್ಲ ಅಂತಾರೆ.
1690.
ಅವಳು ನೋಡಿ ಕಚ್ಚಿ ಕಚ್ಚಿ ಅದು ಉದ್ದ ಇರೋದ್ರಿಂದ ವೇಟ್ ಹತ್ರದಿಂದ ತೋರಿಸ್ತೀನಿ ಹೇಗೆ ಮಾಡಿದಾಳೆ ಎಲ್ಲ ಅಂದರೆ ಕಚ್ಚಿ ಕಚ್ಚಿ ಕಚ್ಚಿ.
3690.
ಮೊನ್ನೆ ಅಂತೂ ಟೂ ವೀಲರಲ್ಲಿ ಬರ್ತಾ ಇದ್ದೀವಿ, ಕಚ್ಚಿ ಕಚ್ಚಿ ಚೈನ್ ಕಟ್ಟೆ ಆಗೋಗಿದೆ, ಅಂದರೆ ಬಿಚ್ಚೋಗಿದೆ. ಪಕ್ಕದವ್ರು ಹೇಳಿದ್ರು ಚೈನ್ ಬಿಚ್ಚೋಗಿದೆ ನೋಡಿ ಅಂತ.
ಎಷ್ಟು ಕೊಡ್ಬೇಕು ಗೊತ್ತಾ ನೀವು?
ಆಮೇಲೆ ಇವ್ರು ಲೈಕ್ ಓ ಇವಳ್ದು ಸರಿ ಇಲ್ಲ ಅಂತ ಸರಿ ಮತ್ತೆ ಹಾಕೋದು ಬೇಡ ಅನ್ಕೊಂತ ನೀನು ಡೈಲಿ.
69,000.
ಇವ್ರು
ಈಗ ಫಂಕ್ಷನ್ ಇದೆ ಅಂತ ಹೇಳಿ ಹಾಕಿದ್ದು, ಬಿಚ್ಚಿಬಿಡ್ತೀನಿ, ಅವಳಿಗೆ ಸೇಫ್ ಇಲ್ಲ ಹಾಕೋದು ಡೈಲಿ, ಕಳ್ಕೊಂಡ್ರೆ ಎಷ್ಟು ಬೇಜಾರಾಗುತ್ತೆ.
ಅವ್ರಿಗೊಂದು ಕೊಟ್ಬಿಡಿ ಪಾಪ.
ನನ್ನ ತಂಗಿ ಕೊಡಿಸಿದ್ದು ಈ ಚೈನು.
28.5.
ಸೊ ಹೀಗಿದೆ. ಪಾಪುಗೊಂದು ಶಾರ್ಟ್ ಚೈನ್ ತೊಗೋಬೇಕು, ಇಷ್ಟರಲ್ಲೇ ತೊಗೊಳ್ತೀನಿ, maybe probably next month or
28.5.
57 note.
ಜಾನಲ್ಲಿ ಅಥವಾ ಫೆಬ್ಬಲ್ಲಿ ತೊಗೊಳ್ತೀನಿ. ಅಥವಾ ಅವಳ ಬರ್ಡೇ ಟೈಮಿಗೆ ಬೆಟರ್ ಇರುತ್ತೆ ಅನ್ಸುತ್ತೆ.
ನಾನು ಯಾಕೆ ಹೇಳುತ್ತೆ ಇಲ್ಲೇ
ಅವಳ ಕತ್ತಿಗೆ ಸೇಮ್ ನಾ ಇವಾಗ ನಾನು ತೊಗೊಂಡಿರೋ ಥರ ಅವಳ ಕತ್ತಿಗೆ ನನಗೆ ಮಧ್ಯ ಮಧ್ಯೆ ಹಿಂಗೆ ರೌಂಡ್ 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 ಬರುತ್ತೆ, ಆ ಥರ ಒಂದು ಚೈನ್ ತೊಗೋಬೇಕು ಅವಳಿಗೆ ಅಂತ ಆಸೆ ಇದೆ.
ಎಲ್ಲ ಬರ್ತಾನೆ ಇಲ್ಲೇ ಇದಿದೆ ಅಂತ.
ಮಮ್ಮಿ ಬೇಡ ಬೇಡ ಅಂತ ಇದ್ದಾರೆ, ನಾನು ತೊಗೊಳ್ಬೇಕು, ನೋಡೋಣ.
5.5. 60 ನೋಟು ಇವಾಗ 57 ರೂಪಾಯಿ.
ಯಾವತ್ತೂ ಇಟ್ಕೊಳ್ಳೋದಿಲ್ಲ.
ಹೇಗಿದೆ ಸ್ವೀಟ್ ಬಾಕ್ಸ್?
ನೀವೇನು ಗೊತ್ತಾ, ಮನೆ ಥರ ಮೇಡಮ್, ಇಲ್ಲಿ ಆ ಥರ ಸಿಸ್ಟಮ್ ಇಲ್ಲ ನಿಮ್ಮ ಹತ್ರ.
ವಾವ್, ಟೇಕ್ it ಕಂದಮ್ಮ.
2500.
ಈಗ 100 220ವರೆಗೆ ಅಷ್ಟು ಎಲ್ಲಾನು ಹಾಕ್ಬಿಟ್ಟು ಮನೇಲಿರೋದು.
ನೆಕ್ಸ್ಟ್ ಏಮಂತೆ ಬರೀ ಕತ್ತಲ್ಲಿದ್ದಾರೆ ಆಯಿತಾ. ಎರಡು ಚೈನ್ ಇದೆ, ಹಾಕೊಳ್ಳಲ್ಲ ಏನಿಲ್ಲ, ಸುಮ್ಮನೆ.
ಎರಡು ಹಾಕಿದ್ರು ಎಷ್ಟು ಬರಲ್ಲ ಅಂದೆ. ನೋಡೋಣ, ಚೀಟಿ ಹಾಕ್ಬಿಟ್ಟು ನಮ್ಮ ಮಗಳದೆಲ್ಲ.
ಕದಮ್ಮ ಸ್ಟೈಲಾಗಿ ಹೇಗೆ ನಿಂತ್ಕೋತೀರಾ ತೋರಿಸಿ.
ಚೆನ್ನಾಗಿಲ್ಲ
ಹಂಗ? ವಾವ್. ಇನ್ನೊಂಥರ ಓ ಹಂಗೆ ಸೊಟ್ಟ ಎಲ್ಲ ಕಾಲೆಲ್ಲ ಮಾಡಿದ್ರೆ ಅದು ಸ್ಟೈಲು. ಬೇರೆ ಥರ next change pose. Pose pose ಹೇಗೆ ಕೊಡ್ತೀರಾ ನೀವು? ಸೊಂಟದ ಮೇಲೆ ಕೈ ಇಟ್ಕೊಂಡು ನಿಂತ್ಕೊಳ್ಳೋದು ಹೇಗೆ?
ಮನೆ ಕೊಡ್ತಿದ್ದೆ.
ಸೊಂಟದ ಮೇಲೆ ಸ್ಟ್ರೈಟಾಗಿ ನಿಂತ್ಕೊಳ್ಳಿ.
ಅವಳು ದೀಪ ಕೊಡ್ತಾಳೆ ವಿಶೇಷ.
ಲುಕ್ it.
ಬೇಡ ಅತ್ತೆ, ಮನೆಗೆ ಹಾಕೊಂಡಿದ್ರೆ
ಅಮ್ಮ ಅಮ್ಮ
ಬೇಡ
ದೀಪ ಗೀಪ ಏನು ಬೇಡ.
ಆಮಮ್ಮ ಪಪ್ಪ ಇಲ್ಲ ತಗೊಂಡಾಯ್ತು.
ಮಲ್ಕೊ.
1 ಸೆಕೆಂಡ್ ಬಂದೆ.
ಬೇಡ ಬೇಡ
ನನ್ನ ಶಾರ್ಟ್ ಚೈನ್ ಹೀಗಿದೆ, ತಾಲಿದ್ ಹೀಗಿದೆ.
ನೋಡಿದ್ರೆ ನಿಮ್ಗೆ
ಬೇಡ ಬೇಡ, ಅವರು ಹಂಗೆ.
ಫುಲ್ ವಿಡಿಯೋ ಅಂದ್ರೆ ವಿಡಿಯೋ.
ಎಸ್, ನನ್ನ ಮಗಳಿಗೆ ಕೊಟ್ಬಿಡಿ, ನನ್ನ ಮಗಳಿಗೆ ಹಸ್ಬೆಂಡ್ಗೆ ತಗೊಳ್ಳಿ.
ತಗೋ, ಇಸ್ಕೊ ಇಸ್ಕೊ.
ಮಾಡ್ತಾ ಇದ್ದೀರಿ ಮೇಡಮ್?
ಟೇಕ್ it ಕಂದಮ್ಮ. ರೈಟ್ ಹ್ಯಾಂಡ್ ಇಸ್ಕೋ, right hand.
ಎರಡು ಕೈಲಿ ಇಟ್ಕೋ.
ಜಾಸ್ತಿ
<laughs> Thank you so much. Necklace ಅಲ್ಲಿದೆ. ಸೊ ರಾಹುಲ್ ಓಲೆ ಕೂಡ ಹಾಕೊಂಡ್ಬಿಟ್ಟಿದ್ದಾರೆ.
ಹಾಂ.
ಸೊ ಸಕ್ಸಸ್ಫುಲ್ ಗೋಲ್ಡ್ ಶಾಪಿಂಗ್ ಆಗಿದೆ. After a long time actually ತೊಗೊಂಡಿದ್ದು. ಪೆಂಡಿಂಗ್ ಇದ್ದಿದ್ದೆಲ್ಲನೂ, ಅಂದರೆ ಇದೇನೂ ಇರಲಿಲ್ಲ. ರಾಹುಲ್ ಓಲೆ ಒಂದೇ ಪೆಂಡಿಂಗ್ ಇದ್ದಿದ್ದು ಆ್ಯಕ್ಚುಲಾಗಿ ಹೇಳಬೇಕಂದ್ರೆ. ಅದರ್ವೈಸ್ ನಂಗೇನು ಬೇಕು ಅಂತ ಇರಲಿಲ್ಲ.
ಕಾಫಿ ಕುಡಿ, ಈಗ ಇಟ್ಕೋ.
Thank you for coming and helping me mamma. Hi.
Thank you.
<laughs> So ಮನೆಗೆ ರೀಚ್ ಆದ್ವಿ. ಹೀಗೆ ಎಷ್ಟು ಕಂಫರ್ಟಬಲ್ ಅನಿಸ್ತಾ ಇದೆ. ದೊಡ್ಡ ತಾಲಿ ಚೈನ್ ಹಾಕ್ಕೊಂಡು ಅಭ್ಯಾಸ ಇಲ್ಲ, and it gets very difficult ಆಫೀಸಿಗೆ ಹಾಕ್ಕೊಂಡು ಹೋಗೋದಾಗಲಿ ಎಲ್ಲನೂ ತುಂಬ ಹೆವಿಯಾಗಿ ಒಡವೆ ಹಾಕ್ಕೊಂಡು ಆಫೀಸ್ಗೆಲ್ಲ ಹೋಗೋಕ್ಕಾಗಲ್ಲ, ಆಕ್ವರ್ಡಾಗಿ ಕಾಣೋದು. ಲೈಕ್ ಹೆವಿ ಜುವೆಲ್ಸ್ ಹಾಕ್ಕೊಂಡು ಆಫೀಸ್ಗೆ ಹೋಗೋ ಥರ ಎಲ್ಲ ಶೋ ಆಫ್ ಮಾಡೋ ಥರ ಅನಿಸುತ್ತೆ ಅಂತ ನಂಗೆ ಫೀಲ್ ಆಗುತ್ತೆ. ಸೊ ಫೈನಲಿ ತೊಗೊಂಡೆ. I didn't ಏನೋ ಥರ ತೊಗೊಂಡ್ಮೇಲೆ ಎವ್ರಿ ಟೈಮ್ ಏನಾದರೂ ನನಗೋಸ್ಕರ ತೊಗೊಂಡಾಗ ಛೇ ತೊಗೋಬಾರ್ದಿತ್ತೇನೋ, ಇನ್ನೇನಕ್ಕಾದರೂ ಯೂಸ್ ಆಗ್ತೈತಾ ಅಂತೆಲ್ಲ ಒಂಥರ ಗಿಲ್ಟ್ ಫೀಲ್ ಆಗುತ್ತೆ, which I should not be feeling. ಕಷ್ಟಪಟ್ಟು ದುಡಿತೀವಿ, ಎಲ್ಲ ಮಾಡ್ತೀವಿ, why not, ಏನು ಬೇಕು ತೊಗೊಳ್ಳೋಣ ಸ್ವಲ್ಪ ಅಂತಲೂ ಇರಬೇಕು. ಬಟ್ I don't know, ನಂಗೆ ಏನೋ ಒಂಥರ ತೊಗೊಳ್ಳೋವರೆಗೂ ಎಕ್ಸೈಟ್ಮೆಂಟ್ ಇರುತ್ತೆ, ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ, ಇದು ಬೇಕು ಅದು ಬೇಕು ಅಂತ. ತೊಗೊಂಡಾದಮೇಲೆ ಅಯ್ಯೋ ತೊಗೋಬಾರ್ದಿತ್ತಾ ಅನ್ನೋ ಥರ ಒಂದು ಕ್ವೆಶನ್ ಮಾರ್ಕ್ ಶುರು ಆಗಿಬಿಡುತ್ತೆ. ಏನಾದರೂ ನನಗೆ ನಾನು ತೊಗೊಂಡ್ರೆ ಸೆಲ್ಫಿಶ್ ಆಗಿಬಿಟ್ಟು ನಾನು ತೊಗೊಂಡ ಅನ್ನೋ ಥರ. So I am happy this time. ನನ್ನ ಹಸ್ಬೆಂಡ್ಗೂ ಪೆಂಡಿಂಗ್ ಇತ್ತು ಅದು, ಅವ್ರಿಗೂ ಇನ್ನೊಂದು ಸರ ತೊಗೊಳೋದು ಪೆಂಡಿಂಗ್ ಇದೆ. Because ಏನೂ ಹಾಕೋತಾ ಇಲ್ಲ, ಹೆವಿ ಇದ್ದರೆ ದಪ್ಪ ಇದ್ದರೆ ಡೈಲಿ ಯೂಸ್ ಮಾಡಲ್ಲ ಅಂತ ಹೇಳಿ. ಸೊ ಒಂದು ಶಾರ್ಟ್ ಚೈನ್ ಸಣ್ಣದು ಬೇಕು ರಾಹುಲ್ಗೂ.
ಅತಿ ಶೀಘ್ರದಲ್ಲೇ ಪ್ಲ್ಯಾನ್ ಮಾಡೋಣ ಅದನ್ನು. ಇವಾಗ ಅದೇ ಒಂದೊಂದು ಸತಿ ಅನಿಸುತ್ತೆ, ಈ ವಯಸ್ಸಲ್ಲೂ ಏನೂ ಮಾಡಲಿಲ್ಲ ಅಂದರೆ ವಯಸ್ಸಾದ್ಮೇಲೆ ಮಾಡೋಕ್ಕಾಗತ್ತಾ? ಮಕ್ಕಳು ಮೊಮ್ಮಕ್ಕಳು ಅಂತೆಲ್ಲ ಆದಮೇಲೆ ನಾವು ಒಡವೆ ತೊಗೊಂಡು ನಾವು ಹಾಕೊಂಡು ಕುತ್ಕೊಂಡ್ರೆ ಏನು ಚೆನ್ನಾಗಿರುತ್ತೆ? ಮಕ್ಳಿಗೆ ಏನಾದರೂ ಮಾಡಬೇಕು, ಮೊಮ್ಮಕ್ಕಳಾಗಿದ್ರೆ ಅವ್ರಿಗೇನಾದರೂ ಮಾಡಬೇಕು. I know it's a long way to go, but ಅವಾಗ ಮನಸ್ಸಾಗಲ್ಲ. ನಮಗೇನೆ ಮಕ್ಳಿರ್ತಾರೆ, ಅವ್ರಿಗೇನಾದರೂ ಎಷ್ಟೇ ಇದ್ರೂ ಇನ್ನೂ ಬೇಕು ಅನ್ನೋದು ಇದ್ದೇ ಇರುತ್ತಲ್ವ. ಏನೋ ಒಂದು ಬೇರೆ ಥರದ್ದು ಒಡವೆನಲ್ಲಂತೂ it's never ending. ಇದಿದ್ರೆ ಅದು ಇಲ್ಲ, ಅದಿದ್ರೆ ಇದಿಲ್ಲ ಅಂತೆಲ್ಲ. ಅಥವಾ not just that, ಇವಾಗ ಬೈಕು, ಕಾರು ಏನೋ ಒಂದು ಅವಶ್ಯಕತೆ ಇದ್ದೇ ಇರುತ್ತೆ, ಅಥವಾ ಮಕ್ಳದ್ದೇನಾದರೂ ಫ್ಯೂಚರ್ ಸೆಟಲ್ ಮಾಡೋದಿರುತ್ತೆ. ಅದೆಲ್ಲ ಏನು ಮಾಡಿದ್ರ ವಯಸ್ಸಾದ್ಮೇಲೆ ನಾನು ಒಡವೆ ತೊಗೊಂಡು ಹಾಕೊಂಡು ಕುತ್ಕೊಳ್ಳೋದೆಲ್ಲ it don't look good. So ನಂಗೆ ಇಷ್ಟ ಇಲ್ಲ ಆ ಥರ ಎಲ್ಲ ಅವಾಗ ಮಾಡೋದಕ್ಕೆ. ಈಗ ನಾನೇನೇ ತೊಗೊಂಡ್ರು ನನ್ನ ಮಗ್ಳಿಗೆ ತೋರಿಸಿ, I make sure she is always there with me. ನಂದೆಲ್ಲ ಅವಳಿಗೇನೆ ಅಲ್ವಾ, ಸೊ ಅವಳಿಗೂ ತೋರಿಸಿ, ಅವಳಿಗೂ ಹಾಕಿ, ನಾನು ಹಾಕಿ. ಈಗ ನಾನು ಹಾಕೊಳ್ಳೋದು ಮುಂದಕ್ಕೆಲ್ಲ ಅವಳಿಗೇನೆ. ನಾನೊಬ್ಬಳೇ ನನಗೆ ಅಂತ ಹೋಗಿ ತೊಗೊಂಬಂದರೆ ಅದೇನು ಚೆನ್ನಾಗಿರುತ್ತೆ. ಅವಳು ಇವಾಗ ಏನೋ ಬುದ್ಧಿ ಬರೋವರೆಗೂ ಅಷ್ಟೇ ನಮ್ಮದು. ಅದಾದಮೇಲೆ it's just ಹರ್. ಅವಳು ಚೆನ್ನಾಗಿರ್ಬೇಕು, ಅವಳಿಗೇನು ಬೇಕು, ಅವಳ ನೀಡ್ಸ್ ಆ್ಯಂಡ್ ವಾಂಟ್ಸ್ ನೋಡಬೇಕು, ಚೆನ್ನಾಗಿರುತ್ತೆ ಅವಾಗ. ಮಮ್ಮಿಗೆ ನಾನು ತೊಗೊಳಕ್ಕೆ ಹೇಳ್ತೀನಿ, because ಅವ್ರು ನಮ್ಮ ಏಜಲ್ಲೆಲ್ಲ ಏನೂ ಈ ಥರ ಎಲ್ಲ ಒಡವೆ ಹಾಕ್ಕೊಳ್ಳೋದು ಎಲ್ಲ ಮಾಡೋಕ್ಕೆ ಆಗಿಲ್ಲ. It's just like dream ಮಮ್ಮಿಗೆ ಅವಾಗೆಲ್ಲ. ಏನೋ ಅವಾಗ ಇಷ್ಟು ಈಸಿ ಇರ್ತಿರಲ್ಲ ಅಲ್ಲ, ಒಂದು ಜುವೆಲ್ ತೊಗೋಬೇಕಂದ್ರೆ it's a big thing. ಒಂದು ಚಿಕ್ಕ ಓಲೆ ತೊಗೊಳೋದೇ ಕಷ್ಟ ಇರ್ತಾಯಿತ್ತು. ಬಟ್ ಈಗಲೂ ಅವ್ರ ಹತ್ರ ಅಷ್ಟು, ಇವಾಗ ನಮ್ಮ ಮಕ್ಳಿಗೆ ಫಸ್ಟ್ ಸೆಟ್ಲ್ ಮಾಡಬೇಕು ಅಂತ ನಮಗೆ ಕೊಡಿಸ್ತಾರೆ ಹೊರತು ಅವ್ರ ಹತ್ರ ಆ ಥರ ಎಲ್ಲ ಏನೂ ಒಡವೆ ಇಲ್ಲ. ಸೊ ಅಂಥವ್ರಿಗೆ ನಾನು ಅವಾಗ ಮಮ್ಮಿ ಹೇಳ್ತೀನಿ, ಮಮ್ಮಿ ನೀನು ತಗೋ, ಇವಾಗಾದರೂ ಹಾಕೋ ಮಾಡು ಅಂತ. ಸೊ ಆದಷ್ಟು ನಾನು ಅವಾಗವಾಗ ಏನಾದರೂ ಕೊಡಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ನೆಕ್ಸ್ಟ್ ಪ್ಲ್ಯಾನ್ಸ್ ಇದೆ ಮಮ್ಮಿಗೆ ಏನಾದರೂ ಕೊಡಿಸ್ಬೇಕು ಅಂತ. ಸೊ ಎಲ್ಲ ನನ್ನ ವ್ಲಾಗಲ್ಲಿ ಬರುತ್ತೆ, ನೀವೇ ನೋಡ್ತೀರಾ. ಅದಕ್ಕೆ ನಾನು ವಯಸ್ಸಾದ್ಮೇಲೆಲ್ಲ ಹಾಕೊಳ್ಳೋದು ಬೇಡ ಅಂತ ಈಗಲೇ ಹಾಕೊಂಡು ಮುಗಿಸ್ಕೊಂಡ್ಬಿಡ್ತೀನಿ. ಸೊ ಅವಾಗ ಹುಡುಗಿದಾಗೆಲ್ಲ ಮಾಡಿ ಮುಗಿಸೀನಿ ಅಂದ್ಬಿಟ್ಟು ಆರಾಮಾಗಿರ್ಬೋದು, ಏನೂ ರಿಗ್ರೆಟ್ ಇರಲ್ಲ, ಏನೂ ಬೇಜಾರು ಇರಲ್ಲ. ನಾವಾಗ ನನ್ನ ಮಗಳು ಚೆನ್ನಾಗಿರೋದು ನೋಡ್ಕೊಂಡು ಖುಷಿ ಪಡ್ಬೋದು. ಸೊ ಎಸ್, ಹೀಗಿತ್ತು ನಮ್ಮ ಗೋಲ್ಡ್ ಶಾಪಿಂಗ್. ನಂದು ಎಲ್ಲ ಜುವೆಲ್ಸ್ದು ಏನೋ ನನ್ನ ಕಲೆಕ್ಷನ್ದು ವ್ಲಾಗ್ ಬೇಕು, ವೀಡಿಯೋ ಬೇಕು ಅಂದರೆ ನಂಗೆ ಕಮೆಂಟ್ ಮಾಡಿ ಹೇಳಿ, ಸೊ that plan ಮಾಡಿ ಎಲ್ಲನೂ ತೋರಿಸ್ತೀನಿ. ಸೊ ಹೀಗಿದೆ ನನ್ನ ಶಾರ್ಟ್ ತಾಲಿ ಚೈನ್. ಹೋಪ್ ಎಲ್ರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ don't forget to like, comment, share and subscribe. ಇನ್ನೂ ಯಾರ್ಯಾರಾಗಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನೆಲ್ಗೆ. See all in my next vlog. Bye bye, lots of love.